ಸೂರ್ಯ ನೆತ್ತಿ ಮ್ಯಾ ಬಂದಾನ, ಆದ್ರೂ ನನ್ನ ಗಂಡನ ಕೊರಕಿ ನೋಡ್ರಿ. ಅದೇನ ಹೇಳ್ತಾರ ನೋಡ್ರಿ ಹಿರಿಯರು, ತಿಂತಿಲ್ಲದ ಎಮ್ಮಿ ಸಂತ್ಯಾಗ ಮೆಲಕ್ ಹಾಕಿತ್ತಂತ, ಹಂಗತಿ ಐತಿ ನಮ್ಮ ಸಾವುಕಾರನ್ ಧನ್ಯ ಬರ. ಓ ಸಾವುಕಾರ ಎದ್ದೇಳ, ನೋಡಲ್ಲಿ ಹೊತ್ತು ನೆತ್ತಿ ಮ್ಯಾ ಬಂದತಿ. ನಿನ್ನೆ ಆ ಗಾಳಿ ಬೀಸಿತ್ತು, ತೆಂಗಿನಕಾಯಿ ಎಲ್ಲ ಬಿದ್ದಿರ್ಬೇಕು, ಹೊಲಕ್ಕೆ ಹೋಗ್ ಬಾ ಹೇಳ.
ಬಿಡ ನಿಂಗೆ ಎದಕ್ಕೆ ಎಬಸ್ತಿ ಬಿಡು. ಈಗೇನು ಪಾರಿ ಹತ್ರ ಹೋಗ್ಬೇಕಂತೀಯನ? ಒಲ್ಯಪ್ಪ ಮಾರ, ಯಾಕೆ ಹತ್ರ ಒಟ್ಟ ಒಲ್ಯಾನ. ಮತ್ತು ಅದ ವಟ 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 ಚಲೋ ಮಾಡ್ತಾಳೆ ನಮ್ಮ ಪಾರಿ. ಇಲ್ಲೇ ಇನ್ನೊಂದು ತಾಸು ಮಕ್ಕೊಂಬಿಡ್ತೀನಿ.
ಮೂರ್ ಹೊತ್ತು ಆ ನಿಂಗಿ ಗುಂಗ್ನಾಗ ಹೇಳ್ತಾನಿವ. ಆ ನನಗ ವಟ ವಟ ಪಿಟಿ ಪಿಟಿ ಅಂತೀನಂತೀಯ, ತಡಿ ಮಾಡ್ತೀನಿ ನಿನ್ನ.
ಅಬಾ ಬಾ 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 ಬಾ, ಏಕದಮ್ಕ ಐಸ್ ಗಡ್ಡಿ ಮ್ಯಾಗ ಮಕ್ಕೊಂಡಂಗಾತು. ಅದ್ರ ಬ್ಯಾರೆ ಬಿಸಿಲು ಒಂದು ಚುರ್ರ್ ಅಂತತಿ. ಆ ರಾತ್ರಿ ಒಂದು ಘನ ಅರ್ಜಳ, ನಿದ್ದಿನ ಹತ್ತಂಗಿಲ್ಲ. ಏನೋ ಒಂದು ಈಟ್ ತಂಪು ತಂಪು ಅನ್ಸಕತ್ತೈತಿ. ಇನ್ನೊಂದು ಎರಡು ತಾಸು ಇಲ್ಲೇ ಹೊಡೆದ ಬಿಡೋನ್ ಗೊರ್ಕಿ.
ನೋಡ್ರಿ, ನಾ ನೀರ್ ಗುಜ್ಜಿದ್ರು ನಮ್ಮ ಸಾವುಕಾರ್ಗ ಒಟ್ಟ ಎತ್ತರಿಲ್ಲ. ಆ ಅಲ್ಲೇ ಉಳ್ಳಾಡಕತ್ತಾನ. ಇಂಥ ಮಂದಿನೂ ಇರ್ತತ್ರಿ ಜಗತ್ನ್ಯಾಗ, ಏನ್ ಮಾಡೋದು? ನನ್ನ ಗಂಡ ನೆಚ್ಕೊಂಡೆ ಅಂದ್ರ ಆ ಕ- ತೆಂಗಿನಕಾಯಿ ಮಂದಿ ಪಾಲಾಗ ಹೊಕ್ಕವು, ನಾನ ಬರ್ರ ಬರ್ರ ಹೋಗಿ ತಗೊಂಬಂದ್ಬಿಡ್ತೀನಿ.
ಈ ಪಾರವನ್ ಹೊಲಕ್ಕೆ ನಸಿನ್ಯಾಗ ಬಂದ್ಬಿಡ್ಬೇಕು. ಹಿಂಗತಿ ಕಾಯಿ ಸಿಗ್ತಾವ ನೋಡು. ಆರಾಮಾಗಿ ಒಂದು ವಾರ ಕಾಯಿಗೆ ಚಿಂತಿರಂಗಿಲ್ಲ. ಇನ್ನೇನು ಬರೋ ಟೈಮ್ ಆಗಿರ್ಬೇಕು. ಆಕಿ ವಟ ಪಿಟ ವಟ ಪಿಟ ಹಚ್ಕೊಂತ ಬರ್ತಾಳ, ಬಡ ಬಡ ಹಾಕೊಂಡು ಹೋಗ್ಬೇಕು ನಾನು.
ಯಾವಲ್ಲ ಅವ ನಮ್ಮ ಹೊಲ್ದ ಕಾಯಿ ಹಾಕೊಳಕತ್ತಾವ ನಿಂದ್ರ.
ಬಂದ ಬಿಟ್ಲು ನೋಡು ಈ ಪಾರಮ್ಮ. ಲಗುನ ಹೋಗೋದು ಭಾಳ ಬೇಸಿ, ಇಲ್ಲಾಂದ್ರೆ ಆಕಿ ಕೈಯಾಗ ಸಿಕ್ಕಿ ಅಂದ್ರೆ ಮುಗಿದು ಹೋತಿ. ಸೀದಾ ಅಗಸಿ ಕಟ್ಟಿಗೆ ಕರ್ಕೊಂಡು ಹೋಗಿ ಮಂದಿನ ಕೂಡಿಸಿ ಬಿಡ್ತಾಳ ಆಕಿ. ಒಂದಕ್ಕೆ ಒಂಬತ್ತು ಹಾಕಳಾಕಿ. ಮೊದ್ಲಕ್ಕ ಯಾರಕಿ ಮಾತಿನ ಮಲ್ಲಿ ಪಾರವಕ್ಕಿ.
ನೋಡು ಗಾ, ನಾ ಬರೋರೊಳಗ ಏಸ್ ಮಂದಿ ಹಾಕೊಂಡ್ ಹೋಗ್ತಾರೇನ. ನನ್ನ ಕಣ್ಣಿಗೆ ಇವ ಒಬ್ಬ ಬಿದ್ದ, ನಾನು ನೋಡಿದ ತಕ್ಷಣ ಓಡ್ ಹೋದ. ಹಿಂಗ ಏಸ್ ಮಂದಿ ಹಾಕೊಂಡ್ ಹೋಗ್ತಾರ ಏನ, ಬಾಳೆ ಹಿಂಗ ಹೋಗುತ್ ನೋಡ್ ನಮ್ದು. ಆ ಮುಂಜಾನೆ ಎದ್ದು ಬಂದಿದ್ರ ಎಷ್ಟು ಕಾಯಿಗೆ ಸಿಗ್ತಿದ್ವು ಇಲ್ಲ, ಒಂದು ಮೂರ್ ನಾಲ್ಕು ಚೀಲ ಕಾಯಿ ಹಾಕಿದ್ದು. ಈಗ ನನಗೆ ಸಿಕ್ಕಿದ್ದು ಬರೀ ಒಂದು ಚೀಲ ಕಾಯಿ. ಹಿಂಗತಿ ಬಾಳೆ ನೀರ್ನಂಗ ಹರಿದು ಹೊಂಟು ಬಿಟ್ಟತಿ. ಏನೇನು ಖಬರಿಲ್ಲ ನನ್ನ ಗಂಡಗ.
ಈ ಬಾಳೆಗಳಿಗೆ ಈ ಹೊಲಕ್ಕೆ ದಿಕ್ಕಿಲ್ಲ ಅಂತ ಅನ್ಕೊಂಡಾರ. ನನ್ನ ಕೈ ಸಿಗ್ಬೇಕಿತ್ತು, ಮಾಡ್ತಿದ್ದೆ, ತಪ್ಪಿಸ್ಕೊಂಡು ಓಡ್ ಹೋದ್ ನೋಡ ಹಾಟ್ಯ. ನೋಡ್ರಿ ನನ್ನ ಬಾಳೆ ಹಿಂಗತಿ ಐತಿ. ಮನಿ ದಗದ ಮಾಡ್ಕೊಂತ ಕುಂತ್ನಿ ಅಂದ್ರ ಹೊಲ್ದಾಗ ಗತಿ ಇಲ್ಲ, ಹೊಲಕ್ಕೆ ಬನ್ನಿ ಅಂದ್ರ ಮನ್ಯಾಗ ಗತಿ ಇಲ್ಲ. ಇನ್ನು ಏನ್ ಎದ್ದಾನೋ ಏನಿಲ್ಲ ನಮ್ಮ ಸಾವ್ಕಾರ ಮನ್ಯಾಗ ಒಂದ್ ತೆಕ್ಕಿ ಕೆಲ್ಸ ಕುಂತತಿ, ಹೋಗಿ ರೊಟ್ಟಿ ಮಾಡ್ಬೇಕು. ಇವ್ರೊಬ್ರು ಪಿಸ್ರ್ಯಾರು ಬಂದು ಬಿಡ್ತಾರ. ಆ ರೊಟ್ಟಿ ಮಾಡ್ಕೊಡೇವ ಪಾರೋ ಅಕ್ಕ, ನಮ್ಮ ಮಗಳ ಲಗ್ನ ಐತೆ ಅಂತೇಳಿ. ನಮಗೂ ಇಲ್ಲ ಅನ್ನಕೊಂಡ್ ಬರಂಗಿಲ್ಲ. ಏನ್ ಮಾಡ್ದೇವ ಯವ್ವ, ಹಣೆ ಬರ್ ಗಣೇಶ ಚೌತಿ ಆಗ್ಬಿಟ್ಟತ್ ನೋಡು. ಏನ ಮಾಡಕತ್ತಿಲ್ಲ ರೀ ನೀ? ಅಕ್ಕಿ ಹಸ್ ಮಾಡಕತ್ತೀನಿ ಈ ಸತಿ ಸೊಸೈಟಿಗೆ ಅಂಕ್ರು ಅಕ್ಕಿ ಒಂದ್ ಈಟ್ ಕಿಲೋ ಕೊಟ್ಟಿಲ್ಲ ನೋಡು, ಅದು ತುಂಬ ಬರೀ ಹಳ್ಳ ಅದಾವು. ಆ ಏನು ಒಂದಿಟ್ಟು ಕಮ್ಮನ್ನು ಕೊಡಕಾಗಂಗಿಲ್ಲ. ಮನ್ನಿ ಸಲ ಅಂಕ್ರು ಬರೀ ಇಲ್ಲಿ ಹಿಕ್ಕಿನ ಇದ್ದೇವ ಅಕ್ಕಿಯಾಗ ಅಂತ ಅಕ್ಕಿ ಕೊಡ್ತಾವ ನೋಡು. ಇಲ್ಲಲೇ ಒಂದ್ಸತಿ ಹೋಗಿ ಕಂಪ್ಲೇಂಟ್ ಮಾಡಿ ಬರ್ಬೇಕು. ಇಂಥದಕ್ಕೆಲ್ಲ ಯಾರಂದ್ರ ನಮ್ಮ ಪಾರೋಕನ ಬರೋಬ್ಬರಿ ಆಕಿನ ಹಿಡ್ಕೊಂಡು ಹೋಗ್ಬೇಕು. ಯಾಕ ನೀಲವ ರೊಟ್ಟಿ ಭಾಳ ತಿಂದೇನ? ಆಚೆ ಕಮ್ಮಿ ಈಚೆ ಕಮ್ಮಿ ಆಚೆ ಕಮ್ಮಿ ಈಚೆ ಕಮ್ಮಿ ಅಡ್ಡಾಡಕತ್ತಿ. ಆಯ್ತು ಯಾಕೆ ತಿನ್ಬೇಕ ನಮ್ಮವ್ವ, ತಸ್ಗ ತಿನ್ಬೇಕಿಲ್ಲ. ಇಲ್ಲ ಯವ್ವ, ಪಾರವನ್ ದಾರಿ ಕಾಯಕತ್ತೀನಿ. ಹೊಲಕ್ಕೆ ಹೋಗಿದ್ಲ ಮುಂಜಾನೆ ನೋಡಿದ್ನ್ಯಾ. ಈಗ ಕಾಯಿ ತರೋ ಟೈಮ್, ಒಂದ್ ಎರಡು ಕಾಯಿ ಅರ್ಜೆಂಟ ಬೇಕಾಗ್ಯಾವ, ಅದಕ್ಕ ಆಕಿ ಬರೋ ದಾರಿ ಕಾಯಕತ್ತೀನಿ ನಾನು. ಯವ್ವ ಪಾರವಕ್ಕ ಬಂದೆ? ಏ ಎಷ್ಟ್ ತಡ ಮಾಡಿದೆ ನಮ್ಮವ್ವ ನೀನು? ನಿನಗೋಸ್ಕರ ಕಾಕೊಂಡ್ ನಿಂತಿದ್ ನಾನು. ಯಾಕ ನನಗೋಸ್ಕರ ಯಾಕೆ ಕಾಕೊಂಡ್ ನಿಂತಿದ್ದಿ? ಯಾಕೆ ಮಾಡಕ್ ಕೆಲಸ ಇದ್ದಿದ್ದಿಲ್ಲ ನೀನು ಮನ್ಯಾಗ? ಅಯ್ಯಯ್ಯ, ಯಾಕ ಪಾರವಕ್ಕ ಇವತ್ತು ಗನ ಸಿಟ್ಟಿಗೆ ಎದ್ದಾಳ ಬಿಡುವ ಯವ್ವ. ಇಲ್ಲ ನಮ್ಮವ್ವ, ಒಂದ್ ಎರಡು ಕಾಯಿ ಕೊಡ. ನಿಶಿನ್ಯಾಗ ಮನೆಯನ್ ಬಾಳೆ ಬಿಟ್ಟು ಕಾಯಿ ತರಕ್ ನಾ ಹೊಕ್ಕಿನ, ಇಲ್ಲಿ ದಾರ್ಯಾಗ ಕಾಕೊಂಡ್ ನಿಂತಾಳೆ ಈಕಿ. ಅಯ್ಯೋ ನನಗೊಂದ್ ಎರಡು ಕೊಡೆಯೋ ಕಾಯಿ ಅಂತೇಳಿ ಕೊಡ್ಲಿಕ್ಕಂದ್ರ ಒಂದ್ ಮಾತು, ಕೊಟ್ರ ಒಂದ್ ಮಾತು. ಹಾ ತೀರ ಒಂದ್ ಹತ್ತು ರೂಪಾಯಿ ಕೊಟ್ಟು ಕಾಯಿ ತಗೊಂಡ್ ಕಾಯ್ಕಿರಕಿಲ್ಲ ನೀ ಈಕಿಗೆ, ಮುಂಗ್ಲಿ ಮೋತಿ ನೀಲಿಗೆ. ಏ ಪಾರಕ್ಕ, ಹೆಂಗಾದ್ರೂ ಕಾಯಿ ಚೀಲ ಬಿಚ್ಚಿರ್ತೀವ, ನೀಲವ್ ಕೊಡಾಕ ನನಗೊಂದ್ ಎರಡು ಕಾಯಿ ಕೊಡ ಅದ್ರಾಗ. ಇಂಥದ್ ಕೇಳಾಕ್ ಮಾತ್ರ ಶಾಣ್ಯರು ಇವ್ರಿಬ್ರು. ಏನಾರ ಒಂದಿಟ್ಟು ದಗದೈತಿ ಬರ್ಲಿ ಮನಿ ಕಡೆ ಅಂದ್ರ ನಾನ್ಯಾಕಂತಾರ. ನೀ ಏನ ನೀಲವ ನಮ್ಮ ಪಾರೋಕ್ಕನ ಗುಣಗಣ ದ್ವಾಡ್ದವ. ನಾವ್ ಏನ ಕೇಳಿದ್ರು ನಮ್ಮ ಪಾರೋಕ್ ಇಲ್ಲಂತ ಹಿಂಗಿರ್ಬೇಕು ಆ ಗೆಳತ್ಯಾರ ಅಂದ್ರ. ಆಕಿ ಮಲ್ಲಿ ನೋಡು, ಆ ತಿಂದು ನಮಗ ಗುರ್ರ ಅಂದ್ ಹೊಕ್ಕಳ ಅಂತ ಗೆಳತ್ಯಾರ ಇರ್ಬೇಕನ. ಏನಾನು ಪಾರೋಕ್ಕ ನಿನ್ ಗುಣಗಣ ದ್ವಾಡ್ದು. ಕೊಟ್ರ ಒಳ್ಳೆಯರ ರೀ, ಕೊಡ್ಲಿಕ್ಕಂದ್ರೆ ಕೆಟ್ಟಾರು. ಹಿಂಗತಿ ಐತಿ ನೋಡ್ರಿ, ಇದು ಜಗತ್ತಿನ ನಿಯಮನ ಹಿಂಗತಿ ಐತಿ, ಯಾರು ಬದಲಾಸಕ್ಕಂಕ್ರು ಆಗಂಗಿಲ್ಲ. ಉಸ್ಸಪ್ಪ ಸಾಕ್ ಬೇಕಾಗ ಹೋತಿ ಕಾಯಿ ಚೀಲ ಹೊತ್ಕೊಂಡ್ ಬಂದು. ಅದ್ರ ಬೇರೆ ಈ ಮಂದಿದೊಂದ್ ಕಾಟ ಬಾಳ ನನಗ. ದಾರಿ ಹಿಡ್ದ ಬರೀ ದಾನ ಮಾಡ್ಕೊಂಡ್ ಬರೋದಾಗೈತಿ. ಇವ್ನ್ ಹೊತ್ಕೊಂಡ್ ಬರೋದೊಂದ್ ಸಂಕಟ, ಮತ್ತ ಅಲ್ಲಿಂದ ಹೊತ್ಕೊಂಡ್ ಬಂದಿದ್ದು ಒಂದೊಂದ್ ಒಂದೊಂದ್ ದಾನ ಮಾಡ್ಕೊಂಡ್ ಬರೋದೊಂದ್ ಸಂಕಟ ನನಗ. ನನ್ನ ಗಂಡನು ಗುಂಡ ಎಲ್ಲದ ನೀನು ಪತ್ತೆನೇ ಇಲ್ಲ, ಎಲ್ಲಿ ಇನ್ನೂ ಗೊರಕೆ ಹೊಡ್ಯಾಕತ್ತ ನೀನು. ಇನ್ನು ಹೋಗಿ ಅವನು ಎಬ್ಬಿಸ್ಬೇಕು, ರೊಟ್ಟಿ ಮಾಡ್ಬೇಕು, ಸಾಕ್ ಬೇಕಾಗತ್ತಪ್ಪ ಯಪ್ಪ ದೇವ್ರೇ ನನಗ.
ಪಾರವ, ಯವ್ವ ಪಾರವ, ಆಸತ್ ಬ್ಯಾಸತ್ ಬಂದು ಒಂದಿಟ್ಟು ಕುಂತೀನಿ, ಈಕೆ ಯಾಕೆ ಬಂದು ಜೋಡಾದ್ಲೇ ನಿನ್ನ?
ಪಾರವ, ಈಗ ಬಂದೇನೆ ಹೊಲ್ದಾಗಿದ್ದ?
ಹ್ಞೂ ಅಯ್ಯವ, ಈಗ ಬಂದು ಕುಂತೀನಿ ನೋಡು. ಯಾಕೆ, ಏನಾರು ಕೆಲಸ ಇತ್ತಾನ?
ಅಯ್ಯ ಪಾರವ, ಒಂದ್ ಐದು ಕಾಯಿ ಇದ್ರು ಕೊಡ.
ಐದು ಕಾಯಿಗೆ ಐವತ್ತು ರೂಪಾಯಿ ಆಗುತ್ತೆ ನೋಡುವ ಸಿದ್ಲಿಂಗು ಅಮ್ಮ.
ಅಯ್ಯ, ಕಾಯಿ ತೋಟ ಐತಿ, ತೀರ ಒಂದ್ ಎರಡು ಕಾಯಿ ಕೊಡಕ್ ಹಂಗ್ಯಾಕ್ ಮಾಡ್ತೀಯವ್ವ?
ಕಾಯಿ ತೋಟ ಐತೆ ಅಂತೇಳಿ ಏನು ಹುಗ್ಗಿ ಗಡಿಗೆ ಇಟ್ಟು ದಾನ ಮಾಡ್ಲೇನ ಹೊರಗ? ಮೊನ್ನಿನೂ ಎಂಟು ಕಾಯಿ ಇಸ್ಕೊಂಡು ಹೋದಿ, ಅದ್ರ ರೊಕ್ಕನೂ ಕೊಡ್ಲಿಲ್ಲ. ಏನು ಆ, ಏನೋ ಕೊಡ್ತಾರಂತಂದ್ರ ಒಂದು ಕೊಟ್ಟಿವಿ, ಎರಡು ಕೊಟ್ಟಿವಿ, ಐದು ಆರು ಕಾಯಿ ಏನು ಪುಕ್ಸಟ್ಟಿ ಕೊಡಾಕ ಇಲ್ಲೇನು ಆ, ಇದು ಇಲ್ಲವ ಯವ್ವ ಸಿದ್ಲಿಂಗು ಅಮ್ಮ, ಕೊಡಂಗಿಲ್ಲ ನಾನು. ಬೇಕಂದ್ರೆ ಒಂದ್ ಕಾಯಿ ತಗೊಂಡ್ ಹೋಗು, ಅಲ್ಲಿಂದ ಮನಿ ಮುಟ್ಟ ಬಂದಿ ಅಂತೇಳಿ ಒಂದ್ ಕಾಯಿ ಕೊಟ್ಟು ಕಳಿಸ್ತೀನಿ ನೋಡು.
ಅಯ್ಯ ಪಾರವ್ವ, ಯಾಕಯ್ಯೋ ಸಿಟ್ಟಿಗೆದ್ದಿಯಲ್ಲ? ಕೊಡವ, ಹಂಗ್ಯಾಕ್ ಮಾಡ್ತಿ? ನಿನ್ ಕೈ ದಾಡ್ದೈತಿ, ಏನ ಧಾರಾಳ ಗುಣದಾಕಿ ಅಂತೇಳಿ ಬಂದ್ ಕೇಳಿದ್ರೆ ಹಂಗ್ಯಾಕ್ ಮಾಡ್ತೀಯ ನಮ್ಮವ್ವ? ಕೊಡು.
ಒಂದ್ ಕಾಯಿ ಕೊಡ್ತೀನಿ, ತಗೊಂಡೋಗು. ಅಲ್ಲ, ಚೀಲ ಹೊತ್ಕೊಂಡ್ ಬಂದ ತಕ್ಷಣ ಹಿಂಗತಿ ಕಾಯಿ ಕೊಟ್ರಿ ಕಾಯಿ ಕೊಡ್ರಿ ಅಂದ್ರ ಪುಕ್ಷಟ್ಟಿ ಎಷ್ಟು ದಿನ ಅಂತ ಕೊಡೋದು ನಾವು? ಹೋಲ್ ಬಿಡು, ಇಲ್ಲಿ ಮಠ ಬಂದ ಅಂತೆ ಒಂದ್ ಕಾಯಿ ಕೊಡಕತ್ರ ಈಕೇನು ಮೂರು ನಾಲ್ಕು ಕಾಯಿ ಪುಕ್ಷಟ್ಟಿ ಕೇಳಾಕತ್ತ. ನಾವು ಅದಕ್ಕೆ ನೀರು ಹಾಕಿ ಬೆಳೆಸಿಲ್ಲ ತೆಂಗಿನ ಗಿಡಕ್ಕೆ. ರೀ ರೀ, ಇನ್ನೂ ಮಕ್ಕೊಂಡಿರೇನ್ರಿ ನೀವು? ನಾ ಹೋಗಿ ಕಾಯಿ ಹರ್ಸ್ಕೊಂಬಂದೆ ಹೊಲಕ್ಕೆ ಹೋಗಿ, ಇನ್ನೂ ಆದ್ರೂ ಗೊರ್ಕಿ ಹೊಡ್ಯಾಕತ್ತಿ. ಟೈಮ್ ನೋಡು, ಎಂಟೂವರೆ ಆಗೈತಿ, ಎದ್ದೇಳು. ಹೋಗ್ಲಪ್ಪ ರೀ, ಏನು ನಿದ್ದೆ ಮಾಡೋದಾಗ ನಿನ್ನ ಕಾಟ, ಒಂದಿಟ್ ನೆ- ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡಂಗಿಲ್ಲ. ಹೋಗ್ ಸುಮ್ನೆ, ಆಮೇಲೆ ಹೇಳ್ತೀನಿ ಹೋಗ್. ಹೇಳ್ರಿ, ಟೈಮ್ ನೋಡಲ್ಲಿ ಎಷ್ಟಾಗೈತಿ. ಅಲ್ರಿ, ನಿಮ್ಗೆ ಏನಾರ ಬಾಳೆದ್ದು ಬದುಕಿಂದ ಕ್ಯಾಲ್ ಐತನ? ಇನ್ನೂ ಮಕ್ಕೊಂದಿರಲ್ರಿ? ಏನಾರ ಬುದ್ಧಿಗಿದ್ದ ಐತಿಲ್ಲ ತಲೆ ನಿಮ್ದು? ನೋಡಲ್ಲಿ, ಯಾರೇನ ಬಂದು ಕಾಯಿ ತಳಗ ಎಷ್ಟಕ್ಕೊಂದು ಬಿದ್ದಿದ್ದು ಹಾಕೊಂಡ್ ಹೋಗ್ಬಿಟ್ಟಾರ, ಬ- ಅವು ಬಾಳ ಸಿಕ್ಕಿಲ್ಲ ನೋಡು.
ಹೋಲ್ ಬಿಡ್ಲಿ ಪಾರಿ, ಯಾಕೆ ತಲೆ ಕೆಡಿಸ್ಕೊಂತಿ? ಏನು ತಿನ್ನು ಬದುಕು. ತೊಗೊಂಡು ಹೋದ್ರ ಒಂದ್ ಎರಡು ಮೂರು ಕಾಯಿ ತೊಗೊಂಡು ಹೋಗಿರ್ತಾರ, ಯಾಕಷ್ಟೊಂದು ತಲೆ ಕೆಡಿಸ್ಕೊಂತಿ?
ಎರಡ್ ಮೂರ್ ಕಾಯಿ ಅಲ್ಲ, ಅಲ್ಲಿ ಎಷ್ಟಕ್ಕೊಂದು ಕಾಯಿ ಬಿದ್ದಿತ್ತು, ಅಷ್ಟು ತಗೊಂಡ್ ಹೋಗ್ಬಿಟ್ಟಾರ. ಆ ಎಷ್ಟು ಲಾಸ್ ನಮಗ. ಹಿಂಗ ಲಾಸ್ನ್ಯಾಗ ಬಂದ್ರ ಕತಿ ಹಂಗ? ಅವನೇನ್ ನೀರ್ ಹಾಕಿ ಬೆಳೆಸಿಲ್ಲ ನಾವು? ಎಷ್ಟು ಕಷ್ಟಪಟ್ಟಿವಿ ಅವು ಕಾಯಿ ಬಿಡ್ಬೇಕಾದ್ರ. ನಸಿನ್ಯಾಗ ಎದ್ದು ಹೋಗಿದ್ದೆ ಅಂದ್ರ ಜಗ್ಗ ಕಾಯಿ ಸಿಗ್ತಿದ್ದು. ಗಾ ನೋಡೋಣ, ಅಲ್ಲಿ ಹೋದೆ ಹೊಲಕ್ಕ, ಮನ್ಯಾನ ಬಾಳೆ ಹಂಗ ಕುಂತತಿ. ಯಾರ್ ಮಾಡ್ತಾರ ಅದನ್ನಷ್ಟು? ನಾ ಹೊಳೆ ಬರೋ ಮಟನ್ ಹಿಂಗ ಮಕ್ಕೊಂದಿ ಅಲ್ಲ. ಏನಾರ ನಿನಗ ಬಾಳೆದೊಂದ್ ಈಟರ ಕ್ಯಾಲ್ ಐತೆ? ಬಾಳೆ ಮಾಡೋದು ಪದ್ಧತಿ ಗೊತ್ತೈತೆ ನಿನಗ? ಅದು ನಿನಗಂದ್ರ ತ- ತಪ್ಪದು ಅದ ಅಲ್ಲ, ನಮ್ಮ ಅತ್ತಿ ನಮ್ಮ ಮಾವ ನಿನಗ ಹಿಂಗತಿ ಬೆಳೆಸಿ ನಿನ್ನ ನನಗ ಜೋಡ್ ಮಾಡಿ ಹೋಗ್ಯಾರ.
ನಮ್ಮಪ್ಪ ನಮ್ಮವ್ಗ ಅಂದೆ ಅಂದ್ರೆ ಜಾಡಿಸಿ ಒದ್ದು ಬಿಡ್ತೀನಿ. ಯಾಕಂದ್ರೆ ನಾ ಒಬ್ಬವನ ಬಗ ನನ್ನ ರಾಜನಂಗೆ ಬೆಳ್ಸ್ಯಾರ.
ಅಲ್ಲ, ಹೊಲ್ದನ್ ಬಾಳೆ ಎಷ್ಟು ಹಾಳ ರಾಜನ್ ಗತೆ ಇದ್ರ ಅದೇನ ಅಂತಾರಲ್ಲ, ಕೂತುಂಡ್ರ ಕುಡಿಕ್ ಹೊಣ್ ಸಾಲಂಗಿಲ್ಲ ಅಂತ.
ನೋಡ್ಲೆ ಪಾರಿ, ನನಗೆ ದುಡಿದ್ ನಿಗಂಗಿಲ್ಲ. ನನಗಂಕ್ರು ವಯಸ್ಸಾತು, ನಾ ಆರಾಮಾಗಿ ತಿನ್ಕೊಂಡು ಉರ್ಕೊಂಡು ಇರಾವ್ ನೋಡು. ಏನು ಮಾಡುವಂಗದಿ?
ಇನ್ನೇನೈತಿ, ಬೋರ್ಗಲ್ಲಿಗೆ ಹೋಗಿ ನೀರ್ ಹಾಕದಂಗ ಆತ ನನ್ನ ಬಾಳೆ ನಿನಗೆ ಇಷ್ಟೊತ್ತನ ಹೇಳಿದ್ದು.
ನಿನಗೆ ಅಷ್ಟೊಂದು ಮನಿ ಬಾಳೆ ಬೇಕಾತಂದ್ರ ನೀ ಮಾಡ್ಕೋ, ನಮ್ಮನ್ನೆಲ್ಲ ಯಾಕೆ ತಗಲ್ ಹಾಕೊಂತಿ? ಮುಂಜಾನೆ ಎದ್ದು ವಟ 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 ಕಪ್ಪಿಗತ್ತೆ ಒಟಗಾಕತ್ತೆ ಅಂದ್ರೆ ಮುನ್ ರಾತ್ರಿ ಮಕ್ಕೋನೋ ಮಟ ಹಿಂಗ ವಟ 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 ಅಂತ ಚಲೋ ಮಾಡಿಬಿಡ್ತಿ. ಮನ್ಯಾಗ ಇರಬಾರ್ದು ಅನಿಸ್ಬಿಟ್ಟತ್ ನನಗೆ. ಯಾ ನಮೂನಿ ವಟ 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 ಅಂತಿ ಅಂದ್ರ ಜೀವನ ಬ್ಯಾಸರ ಆಗ್ಬಿಟ್ಟತ್ ನೋಡಿ ನನಗೆ. ಹಂಗತಿ ಮಾತಾಡ್ತೀನಿ ನೋಡ್ಪಾರಿ ನೀನು.
ಹೌದು, ಬಾಳೆದ್ ಹೇಳಕತ್ವಿ ಅಂದ್ರ ವಟ ವಟ ಅಂತೀವಿ ಅಂತೀರಿ, ಆಮೇಲೆ ಕಪ್ಪಿನೂ ಅಂತೀರಿ. ನನಗೊಬ್ಬಾಕಿಗೆ ಬಾಳ ಬೇಕಾಗಿತ್ತು ನೋಡಿ ಬಾಳೆ ಬದುಕು. ಎಂದ ಹರಿಯದಾಗರ ಎಂದ ದುಡುದು ಹೌದು ಹೌದು ಅನ್ಸ್ಕೊಂಡು ಬಿಡು ನೀನು. ಈಗ ಮಾಡೋದಂಕ್ರು ದೂರ ಉಳಿತು. ಏನೋ ಒಂದಿಟ್ಟು ಕೈಡಿಕ ಕೈಲಾಗದ್ದರ ಮಾಡ್ತಾರ. ವಯಸ್ಸಾಗ್ಯಾವ ಅಂತೇಳಿ ಇಲ್ಲಿ ಒಂದ್ ಎಂಟು ರೊಟ್ಟಿ ತಿಂದು ಆ ಕಟ್ಟಿ ಕುಂದ್ರಾಕ್ ಹೋಕ್ಕಿ ಬಿಟ್ರ ಸಂಜೆ ಮುಂದೆ ಬರೋ ಮುಂದಾಗ ಬಾರಿ ಹೋಗಿ ಒಂದ್ ನೈಂಟಿ ಕುಡಿದು ಮನೆಗೆ ಬಂದು ಇಲ್ಲಿ ನನ್ನ ಜೊತೆ ಜಗಳ ತೆಗಿತಿ. ಇದ ನಿಂದು ಯಾಕ ನನಗೂ ವಯಸ್ಸಾಗೈತಿ ಇಲ್ಲ, ಒಂದಿನ ನಾರ ಖಾಲಿ ಕುಂದಿರ್ತೀನಿ ನಾನು.
ನಿನಗೆ ದಗದ ಮಾಡಂತೇ ನಾ ಎಂದರ ಅಂದಿನೇನ? ಆರಾಮಾಗಿರ್ಬೇಕಪ್ಪ. ನಾ ಅಲ್ಲ ರಾಜನ್ ಗತಿ ಅದೀನಿ. ಇರ ಅಂದ್ರೆ ಒಲ್ಲಿ ಅಂತಿ. ನೀನು ವಯಸ್ಸಾಗೈತಿ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿರು. ದೇವ್ರು ನಮಗೇನು ಕಡಿಮೆ ಮಾಡ್ಯಾನ?
ನಮ್ಮ ಬಸವಣ್ಣವ್ರು ಹೇಳ್ಯಾರ ಕಾಯಕವೇ ಕೈಲಾಸ ಅಂತೇಳಿ. ವಯಸ್ಸು ಆಗೋ ಮಟ ದುಡಿಬೇಕು, ದುಡಿದು ಬಿಟ್ಟು ಇನ್ನೇನಪ್ಪ ನಮ್ಮ ಕೈಲಿ ನಿಗಂಗಿಲ್ಲ ಅನ್ನೋ ಮಟ ದುಡಿಬೇಕು, ಗೊತ್ತ ನಿನಗದು? ಬಾಳ್ ಮಾಡಿ ನಿನ್ನಂತರ ನೋಡಿ ಅನ್ನಂಗದಾರ ನಮ್ಮ ಬಸವಣ್ಣ ಅಜ್ಜಾರು.
ನೋಡ್ಪಾರಿ, ಸುಮ್ಮನೆ ವಟ ವಟ ಅನ್ನಕ್ಕೆ ಹೋಗ್ಬೇಡ. ನಮಗಂಕ್ರು ಅವೆಲ್ಲ ಹರಿಕತೆ ಹೇಳಕ್ಕೆ ಹೋಗ್ಬೇಡ. ನಾವೆಲ್ಲ ಅವೆಲ್ಲ ಮಾಡೋಕ್ಕಾಗಂಗಿಲ್ಲ. ನನಗೆ ವಯಸ್ಸಾಗೈತಿ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರ್ತೀನಿ.
ಇಡೀ ಬಿ ಎಷ್ಟ್ ದಿನ ಬದುಕ್ತತಿ? ಬಾ ದಿನ ಬದುಕಂಗಿಲ್ಲ ಅದು. ಆದ್ರೂ ಅದು ಶ್ರಮ ಪಟ್ಟು ತಾನ್ಗ ತಿನ್ನಾಕಿಟ್ಟು ಇನ್ನೂ ಅದು ಹೆಚ್ಚಿಗಿನ ಮಾಡಿಟ್ಟಿರ್ತಕ್ಕಂಥದ್ದು. ಆ ಅಂತದು ಸಣ್ಣ ಸಣ್ಣ ಅಂತದು ಇರುವಿ ಅಂತದು ಶ್ರಮ ಪಟ್ಟು ದುಡಿತಿತ್ತಂತ. ಮನುಷ್ಯರಾಗಿ ನಾವು ದುಡ್ಕೊಂಡ್ ತಿನ್ನಕ್ ಏನಾಗುತ್ತ? ಹೌದಿಲ್ರಿ? ನಾ ಹೇಳೋದು ಏನಾರ ತಪ್ಪೈತೇನ್ ಮತ್ತೆ? ನಮ್ಮಪ್ಪ ನಮ್ಮ ಆಸ್ತಿ ಮಾಡಿಟ್ಟಾರಂತೆ ಹಿಂಗ ತಿನ್ಕೊಂತ ಉಣ್ಕೊಂತ ಬಂದ್ಬಿಟ್ಟಿ ನಾನು ಹಿಂಗ ತಿನ್ಕೊಂತ ಉಣ್ಕೊಂತ ಕುಂತಿದ್ವಿ ಅಂದ್ರ ಏನ್ ಇದು ಸಾಲ್ತಿತ್ತ ನಮಗ? ಅದೇನ ಅಂತಾರಲ್ಲ ಹಂಗ ಹಾಕಿತ್ತು ಕೂತುಂಡ್ರ ಕುಡ್ಕೊಂಡ್ ಸಾಲಂಗಿಲ್ಲ ಅಂತ ಹಂಗತಿ ಆಗಿಬಿಡ್ತಿತ್ತಪ್ಪ. ನಾವು ಎಲ್ಲಿವರೆಗೂ ಮಾಡಕ ನಮಗ ಶಕ್ತಿ ಇರುತ್ತೋ ಅಲ್ಲಿವರೆಗೂ ದುಡಿತಾನೇ ಇರ್ಬೇಕು, ಗೊತ್ತೇನ? ನಮ್ಗೆ ಇನ್ನೇನಪ್ಪ ನಮ್ಮ ಕೈಲಿ ಆಗೋದೇ ಇಲ್ಲ ಅನ್ನೋ ಟೈಮ್ನಾಗ ಮಾಡೋದನ್ನ ಬಿಟ್ರೆ ಚಂದ. ಇನ್ನೂ ನಾವು ಚಂದ ಇದ್ದನು ಯಾರೋ ತ ದುಡ್ದು ಹಾಕಿದ್ದನ್ನ ತಿಂತೀವಂದ್ರ ಅದು ದೊಡ್ಡ ತಪ್ಪಪ್ಪ ಸಾವ್ಕಾರ. ಇನ್ನಾದ್ರೂ ಕಲ್ಕೋ, ಹೇಳಿದ್ರ ಅರ್ಥ ಆಗಂಗಿಲ್ಲ ನಿನಗ.
ನೀ ಅನ್ನೋದು ಕರೆ ಐತಿ ಪಾರಿ. ನನಗೇನು ಮಹಾ ವಯಸ್ಸಾಗಿಲ್ಲ, ಒಂದು ಅಂಗಡಿ ತೆಗೆದು ಬಿಡ್ತೀನಿ ಅಂತ. ಸಿಮೆಂಟ್ ಅಂಗಡಿ ಇಟ್ಬಿಡು, ಊರಾಗ ಯಾರ್ದು ಇಲ್ಲ ಸಿಮೆಂಟ್ ಅಂಗಡಿ, ನಮ್ದು ಇಟ್ಬಿಡು ನಾ ಪಾರಿ.
ಏನಾರ ಮಾಡೋ ಮಾರಾಯ, ಒಟ್ಟು ಒಂದು ಕೆಲಸ ಮಾಡು. ನಾ ಇದನ್ನೇ ಹೇಳ್ತೀನಿ. ಕಾಯಕವೇ ಕೈಲಾಸ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ರೀ. ಇವತ್ತಿನ ವಿಡಿಯೋ ಭಾಳ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ಹಂಗ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಕಮೆಂಟ್ನ ತಿಳಿಸ್ರಿ ನಮ್ಮದು ವಿಡಿಯೋ ಹೆಂಗಿತ್ತು ಅಂತೇಳಿ. ಮತ್ತು ನಿಮಗೆ ಯಾವ್ಯಾವ ಥರ ವಿಡಿಯೋ ಬೇಕು ಅಂತ ನಮಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಹೊಸದಾಗಿ ನಮ್ಮ ಚಾನಲನ್ನು ಯಾರ್ಯಾರು ನೋಡಕತ್ತೀರಿ ಅವರು ಹಂಗೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ. ಬಾಜುದಾಗ ಗಂಟೆ ಬಟನ್ ಇರ್ತೈತ್ರಿ, ಅದನ್ನ ಒತ್ತೋದು ಮರಿಬೇಡ್ರಿ.